ಸ್ವಂತ ಮನೆ ಮಾಡಿಕೊಳ್ಳಬೇಕು ಅಂದರೆ ಅನೇಕ ಅಡ್ಡಿ ಆತಂಕಗಳು ಇರುತ್ತದೆ. ಮನೆ ಕಟ್ಟಲು ಅಡೆತಡೆಗಳು ಹಾಗೂ ಆರ್ಥಿಕ ಸಮಸ್ಯೆ ಉಂಟಾಗುತ್ತದೆ. ನಾವು ತಿಳಿಸಿಕೊಡುವ ಹಾಗೆ ಈ ಪರಿಹಾರವನ್ನು ಮಾಡಿಕೊಂಡರೆ ಯಾವುದೇ ತೊಂದರೆ ಇಲ್ಲದೆ ಸ್ವಂತ ಮನೆ ತುಂಬ ಸೊಗಸಾಗಿ ನಿರ್ಮಾಣ ಆಗುತ್ತೆ. ಆ ಪರಿಹಾರ ಯಾವುದು ಮತ್ತು ಅದನ್ನು ಮನೆ ನಿರ್ಮಾಣ ಮಾಡುವ ಸಮಯದಲ್ಲಿ ಹೇಗೆ ಅದನ್ನು ಮಾಡಿಕೊಳ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮತ್ತು ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಸೂರ್ಯವರ್ಧನ್ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಇವರಲ್ಲಿ ಪರಿಹಾರ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ. ಇನ್ನು ಗೃಹ ನಿರ್ಮಾಣಕ್ಕೆ ಯಾವ ಪರಿಹಾರವನ್ನು ಮಾಡಿಕೊಳ್ಬೇಕು ಅಂದ್ರೆ, ಮೊದಲನೇದಾಗಿ ದೀಪದ ಪರಿಹಾರ. ಸಾಮಾನ್ಯವಾಗಿ ಆಗ್ನೇಯ ದಿಕ್ಕನ್ನು ಮಣ್ಣಿನ ದಿಕ್ಕು ಎಂದು ಹೇಳಲಾಗುತ್ತದೆ. ಈ ಅಗ್ನಿ ದಿಕ್ಕು ಅಂಗಾರಕನೆಂದು ಕರೆಯಲ್ಪಡುವ ಮಂಗಳನ ದಿಕ್ಕು. ಮೂರು ಹೆಜ್ಜೆ ಕೇಳಿ ಮೂರು ಲೋಕಗಳನ್ನು ಆಳಿದವನು ವಾಮನ. ಹಾಗಾಗಿ ಆತನನ್ನು ನೆನೆದು ಹಾಲನ್ನು ಸೃಷ್ಟಿಸಿ ದೀಪವನ್ನು ಹಚ್ಚಿ ಪೂಜಿಸಿದರೆ ಶೀಘ್ರದಲ್ಲಿಯೇ ಸ್ವಂತ ಮನೆ ಯೋಗ ಪ್ರಾಪ್ತಿ ಆಗುತ್ತದೆ ಅನ್ನುವ ನಂಬಿಕೆ ಇದೆ. ಇನ್ನು ಕುಬೇರ ಯೋಗ. ಇನ್ನೊಂದು ಪರಿಹಾರವೆಂದರೆ ನಾವು ನಮ್ಮ ಮನೆಯಲ್ಲಿ ಬಳಸುವ ಕಾಮಾಕ್ಷಿ ದೀಪ ಅಥವಾ ಗಜಲಕ್ಷ್ಮಿ ದೀಪವನ್ನು ಅಥವಾ ನಿತ್ಯ ಬಳಸುವ ಯಾವುದೇ ಒಂದು ದೀಪವನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ ಮತ್ತು ದೀಪಕ್ಕೆ ಅರಿಶಿನ ಮತ್ತು ಬಿಳಿಯ ಹೂವುಗಳನ್ನು ಹಾಕಿ ದೀಪಕ್ಕೆ ತುಪ್ಪವನ್ನು ಸುರಿದು ಐದು ರೂಪಾಯಿ ನಾಣ್ಯವನ್ನು ಹಾಕುವುದು. ಒಂದು ಸಣ್ಣ ತಟ್ಟೆಯ ಮಧ್ಯದಲ್ಲಿ ಅರಿಶಿನವನ್ನು ಹಾಕಿ ಅದರ ಮೇಲೆ ಒಂದು ರೂಪಾಯಿ ನಾಣ್ಯವನ್ನು ಹಾಕಿ ಅದರ ಮೇಲೆ ನಾವು ಸಿದ್ಧಪಡಿಸಿದ ತುಪ್ಪದ ದೀಪವನ್ನು ಹಚ್ಚಬೇಕು. ಪ್ರತಿದಿನ ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಾಗಿ ನೀವು ಈ ದೀಪವನ್ನು ಹಚ್ಚಿ ಪ್ರಾರ್ಥಿಸಿದರೆ ಮನೆ ಕಟ್ಟುವ ಯೋಗ ಶೀಘ್ರವಾಗಿ ಕೈಗೂಡುತ್ತದೆ. ಇನ್ನು ಸ್ವಂತ ಮನೆ ಆಗಬೇಕು, ಗೃಹ ನಿರ್ಮಾಣ ಆಗಬೇಕು, ಸೈಟಿನ ವ್ಯಾಜ್ಯಗಳು ನಡೀತಾ ಇದೆ, ಯಾವುದೋ ಒಂದು ಸಮಸ್ಯೆಗೆ ಸಿಲುಕೊಂಡಿದ್ದೀವಿ, ಭೂ ವಿವಾದಗಳು ನಡೀತಾ ಇದೆ, ಜಮೀನು ಆಸ್ತಿ ಖರೀದಿಯಲ್ಲಿ ಸಾಕಷ್ಟು ತೊಂದರೆಗಳು ಆಗ್ತಾ ಇದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಗುರುಗಳೇ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಅನ್ನುವವರು ದಕ್ಷಿಣ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರು, ಮನೆ ಮನೆ ಮಾತಾಗಿರುವ ಇವರು ಸಾವಿರಾರು ಕಷ್ಟಗಳನ್ನು ಬಗೆಹರಿಸಿದ್ದಾರೆ. ಸಣ್ಣ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆವರೆಗೂ ಏನೇ ಇದ್ದರೂ ಶಾಶ್ವತವಾಗಿ ಪರಿಹಾರ ಮಾಡುವ ಏಕೈಕ ಗುರುಗಳು ಶ್ರೀ ಶ್ರೀ ಸೂರ್ಯವರ್ಧನ್ ಭಟ್. ಇವರಿಗೆ ಒಂದು ಕರೆ ಮಾಡಿ ನಿಮ್ಮ ಸಕಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ.